kudremukh ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಕಾಡಾನೆ ಸಂಚಾರ. ರಾಷ್ಟ್ರೀಯ ಉದ್ಯಾನವನ ಗಂಗಾಮೂಲದ ಬಳಿ ಓಡಾಡಿರೋದು. chikmagalur ಜಿಲ್ಲೆ ಕಳಸ ತಾಲೂಕಿನ ಗಂಗಾಮೂಲ ರಸ್ತೆ ಪಕ್ಕದಲ್ಲೇ ನಿಂತ ದೈತ್ಯಾಕಾರದ ಒಂಟಿ ಸಲಗ ಕಾಡಾನೆ ಸಂಚಾರ ಹಿನ್ನೆಲೆ ಕುರಿಂಜಾಲು ಗಂಗಡಿಕಲ್ಲು ಚಾರಣಕ್ಕೆ ನಿಷೇಧವನ್ನ ಹೇರಲಾಗಿದೆ. ಮುಂಜಾಗ್ರತಾ ಕ್ರಮವಾಗಿ ಚಾರಣವನ್ನ ಬಂದ್ ಮಾಡಿದ್ದಾರೆ ಅರಣ್ಯ ಇಲಾಖೆಯವರು. ಹಾಸನ, chikmagalur, ಸಕಲೇಶ್ಪುರ ಎಲ್ಲಾ ಭಾಗದಲ್ಲೂ ಕೂಡ ಕಾಡಾನೆಗಳ ಹಾವಳಿ ಹೆಚ್ಚಾಗ್ಬಿಟ್ಟಿದೆ. ಇದೀಗ kudremukh ಕುದುರೆಮುಖದಲ್ಲಿ ಕಾಣಿಸ್ಕೊಂಡಿರುವಂತದ್ದು ರಾಷ್ಟ್ರೀಯ ಹೆದ್ದಾರಿಯಲ್ಲಿಯೇ ಆನೆ ಸಂಚಾರ ಮಾಡ್ತಾ ಇದೆ. ನೀವು ಗಮನಿಸ್ತಾ ಇದ್ದೀರಾ, ದೈತ್ಯಾಕಾರದ ಕಾಡಾನೆ. ಇದೆಲ್ಲರೂ ಎದುರುಗಡೆ ಬಂತು ರಸ್ತೆಯಲ್ಲಿ ಅಂತಂದ್ರೆ ವಾಹನ ಸವಾರರು ಎಲ್ಲಿಗೆ ಓಡೋದು ಹೇಳಿ ನೋಡೋಣ. chikmagalur ಜಿಲ್ಲೆ ಕಳಸ ತಾಲೂಕಿನಲ್ಲಿ kudremukh ಹತ್ತಿರ ಈ ಒಂದು ಕಾಣಿಸ್ಕೊಂಡಿರೋದು. ಹಾಗಾಗಿ ಕೆಲವೊಂದು ಟ್ರೆಕ್ಕಿಂಗ್ ಪ್ಲೇಸ್ ಅನ್ನ ನಿಷೇಧ ಮಾಡಿದ್ದಾರೆ, ಯಾರು ಹೋಗೋದಕ್ಕೆ ಅವಕಾಶ ಇಲ್ಲ. ಯಾರು kudremukh ಟ್ರಿಪ್ ಹೋಗ್ತಾ ಇದ್ದೀವಿ, ಪ್ಲಾನ್ ಮಾಡ್ತಾ ಇದ್ದೀವಿ, ಟ್ರೆಕ್ಕಿಂಗ್ ಹೋಗ್ಬೇಕು ಅಂತ ಅನ್ಕೊಂಡಿದ್ರೆ ಸ್ವಲ್ಪ ಯೋಚನೆ ಮಾಡಿ, ಜೊತೆಗೆ ಮಾಹಿತಿಯನ್ನ ಪಡ್ಕೊಂಡು ತೆರಳೋದು ಸೂಕ್ತ.
ರೋಡಲ್ಲಾರು ಬಂದ್ವಾ? ಆ ದೊಡ್ಡರಾಜನಿಗೆ ಹೇಳಿದ್ರೆ ಸುಮ್ಮನೆ ಮಾರ ಅಂತ, ಸುಳ್ಳು ಅಂತ. ಹ್ಮ್ ಅರಮನೆ ಗುಡ್ಡಕ್ಕೆ.
ಹ್ಮ್ ಅರಮನೆ ಗುಡ್ಡ ಇದು. ನಿಂತ್ಕೊಂತಾವಲ್ ಮತ್ತಲ್ಲಲ್ಲಿ.
ಹ್ಮ್ ಅವು ಈಗ ನಿಲ್ಲಕ್ಕೆ ನೋಡ್ತಾ ಇದ್ದಾವೆ.
ಅಲ್ಲ ನಿಂತವು.